ನನಗೆ ಅಡುಗೆ ಹೇಳ್ಕೊಡ್ತೀನಿ ಅಂತ ಪತ್ರ ಬರೆದಿದ್ರೆ ಏನು ಹೇಳ್ಕೊಡ್ತೀರಾ ನನಗೆ?
ನಾನು ಇವತ್ತು ನಿಮಗೋಸ್ಕರ ಬ್ರೆಡ್ ರೋಲ್ ಮಾಡ್ತಾಯಿದ್ದೀನಿ. ನಾನು ನಿಮ್ಮ ಥರನೇ ಅಡುಗೆ ಮಾಡಾದ್ಮೇಲೆ ಅದಕ್ಕೆ ಹೆಸರು ಕಂಡುಹಿಡಿತೀನಿ.
ಹೌದಾ? ಇವಾಗಲೂ ಬ್ರೆಡ್ ರೋಲ್ಗೆ ಒಂದು ಹೆಸರಿಡ್ತೀರಾ?
ಹಾಂ, ನೀವೇ ಇರಿ, ನಾನು ಮಾಡ್ತೀನಿ, ನೀವೇ.
ನೀವಿಡಿ, ನೀವಿಡಿ. ಇಡೀ ವಾರ ನಾವು ನಮ್ಮ ಬೊಂಬಾಟ್ ಭೋಜನ ಕಾರ್ಯಕ್ರಮದಲ್ಲಿ ಹೋಲಿ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಹಾಗಾಗಿ ವಿಶೇಷವಾದಂಥ ಖಾದ್ಯಗಳನ್ನು ಮಾಡ್ತೀನಿ ಇಡೀ ವಾರ. ವಿಶೇಷವಾದ ಖಾದ್ಯ ಅಂದರೆ ಏನು ಅಂದರೆ ಬೇರೆ ಬೇರೆ ಬಣ್ಣ ಇರುವಂಥ ಖಾದ್ಯಗಳು. ಪ್ರತಿ ಒಂದಿನ ಒಂದೊಂದು ಬಣ್ಣ. ಓಕೆ, ಶುರು ಮಾಡೋಣ, ತಡ ಮಾಡಬೇಡ. ಇವತ್ತು ನಮ್ಮ ಮಣ್ಣಿನ ಬಣ್ಣ, ಕಂದು ಬಣ್ಣದ ಒಂದು ಸ್ವೀಟ್ ಮಾಡ್ತೀನಿ. ಬೊಂಬಾಟ್ ಭೋಜನ ಸೀಸನ್ 5 ಆರೋಗ್ಯ ಅಡುಗೆಗೆ ಸ್ವಾಗತ.
Thank you.
ಇಡೀ ವಾರ ಆಯುರ್ವೇದ ವಿಶೇಷ ಮಾಡಬೇಕು ಅಂತ, ಔಷಧಿಗಳನ್ನೇ ಮಾಡಬೇಕು ಅನ್ನೋದು, ಮನೆ ಇರೋ ವಸ್ತುಗಳನ್ನ ಇಟ್ಕೊಂಡೇ ಮಾಡುವಂಥದ್ದು. ಸೊ ಅಂಥ ಅಡುಗೆಗಳನ್ನು ನೀವು ಹೇಳ್ಕೊಡ್ಬೇಕು. ಇವತ್ತೇನು ಹೇಳ್ಕೊಡ್ತೀರಾ?
ಅದರಲ್ಲಿ ಪ್ರಥಮ ಆದ್ಯತೆ ಶುಂಠಿಗೆ. ಹಾಗಾಗಿ ಶುಂಠಿನಲ್ಲಿ ಒಂದು ತೊಕ್ಕು ಮಾಡಿದ್ದೀನಿ ನಾನು.
ಭೋಜನ.